ನಮಸ್ಕಾರ, ಜನಪರವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅಪೇಕ್ಷ ಟಿ ಎಂ. ಕಥೆ ಕಲ್ಪನಾ, ರಚನೆ ಎ ಹರೀಶ್ ಡೋಂಗ್ರೆ, ಅಲ್ಲೆತ್ತಿ ಮಾರು, ಧ್ವನಿ ಸ್ವಾತಿ ಗೋಖಲೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ.
ಕಥೆ ಕಲ್ಪನಾ. ಅಂದು ಆಕೆ ಅತ್ಯಂತ ಸಂತೋಷದಿಂದ ಇದ್ದಳು. ತನ್ನ ಮತ್ತು ಬೆಂಗಳೂರಿನ ಶ್ರೀಧರನ ಜಾತಕ ಕೂಡಿಬರುವ ವಿಷಯ ಮತ್ತು ತನ್ನನ್ನು ನೋಡಲು ಗಂಡಿನ ಕಡೆಯವರು ಬರುವ ಸಮಾಚಾರ ಹೋದ ವಾರವೇ ಬಂದಿತ್ತು. ಅವಳಿಗೆ ಸಂತೋಷದ ಜೊತೆ ಜೊತೆಗೆ ಅವರೇನೇನು ಕೇಳಬಹುದು ಮತ್ತು ನಾನೇನೇನು ಕೇಳಬೇಕು ಎಂಬ ಸ್ಪಷ್ಟ ಚಿತ್ರಣ ಸಹಜವಾಗೇ ಇತ್ತು. ಕೊನೆಗೂ ಆ ಭಾನುವಾರ ಬಂದೇ ಬಿಟ್ಟಿತು. ಮದುಮಗ ಅವನ ತಂಗಿ ರಾಧಾ ಮತ್ತು ತಂದೆ ತಾಯಿಯೊಂದಿಗೆ ಬಂದಿದ್ದನು. ಬಂದವರಿಗೆ ಕಾಫಿ ಕೊಡುವ ಕೆಲಸ ಕಲ್ಪನಾಗೆ ಮೊದಲೇ ಸೂಚಿಸಲಾಗಿತ್ತು. ಮೊದಲು ಹುಡುಗನ ತಂದೆ ತಾಯಿಗೆ ಕಾಫಿ ಕೊಟ್ಟು ನಂತರ ಕಾಫಿ ಕಪ್ ಹಿಡಿದು ಶ್ರೀಧರನ ಮುಂದೆ ನಿಂತಳು. ಶ್ರೀಧರ ತನ್ನನ್ನು ನೋಡುತ್ತಿರುವುದನ್ನು ಗಮನಿಸಿ ತಾನೂ ಅವನನ್ನು ನೋಡಿದೊಡನೆ ಇಬ್ಬರ ಕಂಗಳು ಒಂದಾದವು. ಶ್ರೀಧರ ಯಾಕೋ ಮೊದಲ ನೋಟಕ್ಕೆ ಇಷ್ಟವಾಗಿ ಬಿಟ್ಟಿದ್ದ. ನಂತರ ಶ್ರೀಧರ ತನ್ನಲ್ಲಿ ಮಾತನಾಡುವ ಇಚ್ಛೆಯನ್ನು ಹೇಳಿದಾಗ ಕಲ್ಪನಾಳ ತಂದೆ ಅವನನ್ನು ಮಹಡಿಯ ಮೇಲೆ ಇರುವ ಬಾಲ್ಕನಿಗೆ ಕರೆದುಕೊಂಡು ಹೋಗಲು ತಿಳಿಸಿದ್ದರು. ಅದರಂತೆ ಬಾಲ್ಕನಿಯಲ್ಲಿ ಅವನೇ ಮಾತಿಗಾರಂಭಿಸಿದ್ದ. ತನ್ನ ಬಗ್ಗೆ, ತಾನು ಮಾಡುವ ಕೆಲಸ, ಕುಟುಂಬ ಎಲ್ಲವನ್ನೂ ಹೇಳಿದ ಮೇಲೆ ನನ್ನ ಬಗ್ಗೆ ಕೇಳಿದ್ದ. ಉತ್ಸಾಹದಿಂದಲೇ ತನ್ನ ಓದು, ಕೆಲಸದ ಬಗ್ಗೆ ವಿವರಿಸಿದ್ದಳು. ಮುಂದಿನ ಆರು ತಿಂಗಳಲ್ಲೇ ಅವರ ಮದುವೆ ನಡೆದು ಹೋಗಿತ್ತು. ಗಂಡನ ಮನೆಗೆ ಬಂದ ಕಲ್ಪನಾಳಿಗೆ ಗಂಡನ ಮನೆಯಲ್ಲಿ ಯಾರೂ ಅಷ್ಟಾಗಿ ಕೆಲಸ ಹೇಳುತ್ತಿರಲಿಲ್ಲ. ಇವಳಿಗೂ ಅಡುಗೆ ಕೆಲಸದಲ್ಲಿ ಅಂತಹ ಇಷ್ಟವೂ ಇರಲಿಲ್ಲ. ತವರು ಮನೆಯಲ್ಲಿ ಅವಳು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಮುಂದಿನ ವಾರದಲ್ಲೇ ಇಬ್ಬರು ಒಂದು ವಾರ ರಜಾ ಹಾಕಿ ಹನಿಮೂನ್ಗೆ ಹೋಗಿದ್ದರು. ದೂರದ ದೆಹಲಿಗೆ ಹೋಗಿ ಒಂದು ದಿನವಾಗಿತ್ತಷ್ಟೇ. ಶ್ರೀಧರನ ತಂದೆ ತೀರಿದ ಸುದ್ದಿ ಬರ ಸಿಡಿಲಿನಂತೆ ಬಂದೆರಗಿತ್ತು. ಸುದ್ದಿ ತಿಳಿದ ಕೂಡಲೇ ಮುಂದಿನ ವಿಮಾನದಲ್ಲೇ ವಾಪಸ್ಸು ಬೆಂಗಳೂರಿಗೆ ಬಂದಿದ್ದರು. ತಂದೆಯ ಅಂತ್ಯಕ್ರಿಯೆ ಮುಗಿಸಿ ಶ್ರೀಧರ ತನ್ನ ತಂದೆಯ ನೆನಪಿನಲ್ಲೇ ದಿನವೂ ದುಃಖಿಸುತ್ತಿದ್ದ. ಕಲ್ಪನಾ ತನ್ನ ಗಂಡನ ದುಃಖದಲ್ಲಿ ಸಹಭಾಗಿಯಾಗಿ ಕಾಲವೇ ಇದಕ್ಕೆ ಉತ್ತರಿಸುವುದು ಎಂದು ಮೌನವಾಗಿದ್ದಳು. ಶ್ರೀಧರನ ತಾಯಿ ಗಂಡನ ಅಗಲುವಿಕೆಯನ್ನು ತಾಳಲಾರದೆ ಹಾಸಿಗೆ ಹಿಡಿದರು. ಅಂದು ಶ್ರೀಧರನ ಚಿಕ್ಕಮ್ಮ ಅಕ್ಕನನ್ನು ನೋಡಲು ಮನೆಗೆ ಬಂದಿದ್ದರು. ಅಕ್ಕ ತಂಗಿ ಹಾಲ್ನಲ್ಲಿ ಮಾತನಾಡುತ್ತಿರುವುದು ಇವಳಿಗೆ ಸರಿಯಾಗಿಯೇ ಕೇಳಿಸುತ್ತಿತ್ತು. ಆರೋಗ್ಯ ವಿಚಾರಿಸಿ ನಂತರ ಸೊಸೆ ಮನೆಗೆ ಬಂದದ್ದೇ ಇವೆಲ್ಲವೂ ಆಯಿತು, ಅವಳ ಅವಳ ಕಾಲುಗುಣವೇ ಸರಿಯಿಲ್ಲ ಎನ್ನುತ್ತಿದ್ದಳು ಶ್ರೀಧರನ ಚಿಕ್ಕಮ್ಮ. ಅತ್ತೆಯು ಇರಬೇಕೇನೋ ಅಂದದ್ದು ಕಲ್ಪನಾಳಿಗೆ ಆಘಾತ ಉಂಟು ಮಾಡಿತ್ತು. ಛೇ, ಎಂತಹ ಮಾತಿದು! ನನ್ನ ಅತ್ತೆ ನನ್ನ ಬಗ್ಗೆ ಈ ರೀತಿ ಯೋಚಿಸಬಹುದು, ಮಾತನಾಡಬಹುದು ಅನ್ನುವ ಒಂದು ಸಣ್ಣ ಅನುಮಾನವೂ ಇರಲಿಲ್ಲ. ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನುವ ಮಾತು ಸುಳ್ಳಾಗಲು ಸಾಧ್ಯವೇ? ಯೋಚಿಸುತ್ತಿದ್ದ ಕಲ್ಪನಾಳಿಗೆ ದುಃಖ ಉಕ್ಕಿ ಬಂತು. ಕಣ್ಣುಗಳು ತೇವಗೊಂಡವು. ತವರು ಮನೆಯಲ್ಲಿ ತನ್ನನ್ನು ಅದೃಷ್ಟ ದೇವತೆ ಅನ್ನುತ್ತಿದ್ದುದು ನೆನಪಾಯಿತು. ನಿಧಾನವಾಗಿ ಸಾವರಿಸಿಕೊಂಡಳು.
ಇತ್ತೀಚೆಗೆ ಶ್ರೀಧರನ ಚರ್ಯೆಯಲ್ಲಿ ಬದಲಾವಣೆಯನ್ನು ಗಮನಿಸುತ್ತಿದ್ದಳು ಕಲ್ಪನಾ. ಆ ದಿನ ಸಂಜೆ ಶ್ರೀಧರನಲ್ಲಿ ತಾನು ಸ್ವಲ್ಪ ದಿನ ತವರು ಮನೆಗೆ ಹೋಗಿ ಬರುವ ಮಾತನಾಡಿದಳು. ಅವನು ಜಾಸ್ತಿ ಏನೂ ಹೇಳದೆ ಸರಿ ಅಂದಿದ್ದು ಯಾಕೋ ಅವಳಿಗೆ ಸರಿ ಎನಿಸಲಿಲ್ಲ. ಆದರೂ ಮರುದಿನ ಬೆಳಿಗ್ಗೆ ತವರಿಗೆ ಹೊರಟಳು. ಮೊದಲೇ ತಿಳಿಸದೆ ಬಂದ ಮಗಳನ್ನು ಆತಂಕದಿಂದಲೇ ಬರಮಾಡಿಕೊಂಡ ಕಲ್ಪನಾಳನ್ನು ಕೂರಲು ಹೇಳಿ ಒಂದು ಗ್ಲಾಸ್ ಕಾಫಿ ಕೊಟ್ಟು ವಿಚಾರವನ್ನು ಸಾಯಂಕಾಲ ಪ್ರಸ್ತಾಪಿಸುವುದೆಂದು ಸುಮ್ಮನಾದಳು. ಆ ದಿನ ಸಾಯಂಕಾಲ ಕಲ್ಪನಾ ಅಮ್ಮನಲ್ಲಿ ಎಲ್ಲವನ್ನೂ ಹೇಳಿಕೊಂಡಳು. ಕಣ್ಣೀರು ಅನಾಯಾಸವಾಗಿ ತೊಟ್ಟಿಕ್ಕುತ್ತಿತ್ತು. ಅಮ್ಮ ಮಗಳನ್ನು ಸಂತೈಸಿ ಸಮಾಧಾನ ಮಾಡಿದಳು. ಮುಂದಿನ ವಾರವೇ ಕಲ್ಪನಾಳ ತಂದೆ ಮತ್ತು ತಾಯಿ ಅವಳನ್ನು ಅವಳ ಮನೆಗೆ ಬಿಟ್ಟು ಬರಲು ಹೋದರು. ಶ್ರೀಧರನ ತಾಯಿಯ ಆರೋಗ್ಯ ವಿಚಾರಿಸಲು ಹೋದಾಗ ಅವಳು ಸರಿಯಾಗಿ ಮಾತನಾಡಲಿಲ್ಲ. ಶ್ರೀಧರನು ಅವರನ್ನು ಒಂದೆರಡು ದಿನ ಉಳಿದು ಹೋಗಲು ಹೇಳಲಿಲ್ಲ. ಕಲ್ಪನಾಳ ತಂದೆ ತಾಯಿ ಅವಳನ್ನು ಅಲ್ಲೇ ಬಿಟ್ಟು ತಮ್ಮ ಮನೆಗೆ ವಾಪಸ್ಸಾದರು. ಅಂದಿಗೆ ಸರಿಯಾಗಿ ಒಂದು ತಿಂಗಳಿಗೆ ಆಂಬ್ಯುಲೆನ್ಸ್ ವ್ಯಾನೊಂದು ಶ್ರೀಧರನ ಮನೆ ಮುಂದೆ ನಿಂತಿತ್ತು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಚಿಕ್ಕಮ್ಮನಾಡಿದ ಒಂದು ನುಡಿ ಶ್ರೀಧರ ಕಲ್ಪನಾರ ಜೀವನದಲ್ಲಿ ವಿಷವಾಗಿ ಪರಿಣಮಿಸಿತ್ತು. ಕಲ್ಪನಾ ತನ್ನ ಸಾವಿಗೆ ಗಂಡನ ಮನೆಯವರೇ ಕಾರಣವೆಂದು ಡೆತ್ ನೋಟ್ ಬರೆದಿಟ್ಟು ವಿಷ ಸೇವನೆ ಮಾಡಿದ್ದಳು. ಶ್ರೀಧರನ ತಂಗಿ ರಾಧಾ ಅಕಸ್ಮಾತ್ ಕಲ್ಪನಾಳ ಕೋಣೆಗೆ ಬಂದಾಗ ಇದು ಅವಳ ಗಮನಕ್ಕೆ ಬಂದು ಅಣ್ಣನಿಗೆ ಹೇಳಿ ಕೂಡಲೇ ಕಲ್ಪನಾಳನ್ನು ಆಸ್ಪತ್ರೆಗೆ ಸೇರಿಸಿದ್ದರು. ಒಂದು ವಾರದಲ್ಲೇ ಕಲ್ಪನಾಳ ಆರೋಗ್ಯ ಸುಧಾರಿಸಿತು. ಶ್ರೀಧರನ ತಾಯಿ ಶ್ರೀಧರನನ್ನು ಕರೆದು ತನ್ನ ತಪ್ಪು ಒಪ್ಪಿಕೊಂಡಳು. ತಾನು ಮಾಡಿದ್ದು ಮಹಾಪರಾಧವಾಯಿತು ಎಂದು ಕಲ್ಪನಾಳನ್ನು ಕ್ಷಮೆ ಕೇಳಿದಳು. ಶ್ರೀಧರನು ಮಾಡಿದ ತಪ್ಪನ್ನು ಅರಿತು ಕಲ್ಪನಾಳ ಬಳಿ ಕ್ಷಮೆ ಕೇಳಿ ಅವಳನ್ನು ತಬ್ಬಿದನು. ಕೆಲವೇ ದಿನಗಳಲ್ಲಿ ಶ್ರೀಧರನ ತಾಯಿಯು ಚೇತರಿಸಿಕೊಂಡರು. ಅಂದು ಕಲ್ಪನಾಳ ತಂದೆ ತಾಯಿಯೂ ಬಂದಿದ್ದರು. ಎಲ್ಲರೂ ಜೊತೆಗೆ ಊಟ ಮಾಡಿದರು. ಶ್ರೀಧರ ತನ್ನ ಅತ್ತೆ ಮಾವನಿಗೆ ಒಂದು ವಾರ ಇಲ್ಲೇ ಉಳಿದು ಹೋಗಬೇಕೆಂದು ಕೇಳಿಕೊಂಡನು. ಅವರು ಕೆಲ ದಿನ ಮಗಳ ಮನೆಯಲ್ಲಿದ್ದು ಸಂತಸದಿಂದ ಕಳೆದರು. ಈಗ ಕಲ್ಪನಾ ಮತ್ತು ಶ್ರೀಧರ ಇಬ್ಬರೂ ಸುಖಿ. ಒಂದು ಸಣ್ಣ ಭಿನ್ನಾಭಿಪ್ರಾಯದಿಂದ ಹೀಗೆ ಆಯಿತು. ತಪ್ಪು ಯಾರು ಮಾಡುವುದಿಲ್ಲ, ಅರಿತು ನಡೆಯುವುದೇ ಜೀವನ ಅಲ್ಲವೇ? ಧನ್ಯವಾದಗಳು.